ಇಲ್ಲಿರ್ತಕ್ಕಂತಹ ದೇಶದ್ರೋಹಿ ಬಿಜೆಪಿ ಮತ್ತು ಸಂಘ ಪರಿವಾರದವರು ಇವತ್ತು ಎಸ್ಡಿಪಿಐಯೊಂದಿಗೆ ತಿಕ್ಕಾಟಕ್ಕೆ ನಿಂತಿದ್ದಾರೆ. ನಾನು ಹೇಳುವಂಥದ್ದು, ನಿಮ್ಮ ಯಾವುದೇ ಫೋರ್ಸ್ಗಳಿರಲಿ, ನಿಮ್ಮ ಯಾವುದೇ ಅಧಿಕಾರಗಳಿರಲಿ, ನಿಮ್ಮ ಯಾವುದೇ ಸಂಘಟನೆಗಳಿರಲಿ, ಎಸ್ಡಿಪಿಐಯನ್ನ ಒಂದು ಇಂಚು ಕೂಡ ಅಲುಗಾಡಿಸ್ಲಿಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ, ನಾವು ಬದುಕಲಿಕ್ಕೋಸ್ಕರ ಹೋರಾಟವನ್ನ ಮಾಡ್ತಾ ಇರುವವರು ಅಲ್ಲ. ನಾವು ಬದುಕಲಿಕ್ಕೋಸ್ಕರ ಹೋರಾಟವನ್ನ ಮಾಡ್ತಾ ಇರುವವರಲ್ಲ. ಅರಮನೆಗಳನ್ನ ಕಟ್ಲಿಕ್ಕೋಸ್ಕರ ಹೋರಾಟವನ್ನ ಮಾಡ್ತಾ ಇರುವವರಲ್ಲ. ಬಂಗ್ಲೆಯಲ್ಲಿ ಬದುಕಬೇಕು, ಎಸಿ ಗಾಡಿಗಳಲ್ಲಿ ಓಡಾಟ ಮಾಡಬೇಕು ಅಂತ ಹೇಳಿ ನಾವು ಹೋರಾಟಗಳನ್ನ ಮಾಡ್ತಾ ಇರುವವರಲ್ಲ. ಮುಂದಿನ ತಲೆಮಾರಿನ ನೆಮ್ಮದಿಗಾಗಿ ನಮ್ಮ ಹೋರಾಟ. ಅದರಲ್ಲಿ ನಾವು ರಕ್ತ ಸಾಕ್ಷಿಯಾದ್ರೂ ಸರಿಯೇ, ವೀರ ಮರಣವನ್ನ ಎದುರು ನೋಡುತ್ತಾ ರಣರಂಗದಲ್ಲಿರುವಂತಹ ನಮಗೆ ಯಾರದೇ ಭಯ ಇಲ್ಲ. ಸೃಷ್ಟಿಕರ್ತನ ಭಯದೊಂದಿಗೆ.